ಏನೋ ನೀರಲ್ಲಿ ಆಡ್ತಾ ಇದೆಯಾ? ನೀರಲ್ಲಿ ಆಡ್ತಾ ಇದೆಯಾ? ಹಿಂಗೇನ ಆಟ ಆಡೋದು ನೀವೆಲ್ಲ?
ಹ್ಮ್.
ಆ ಫ್ರೀ ಇದ್ದಾಗೆಲ್ಲ ಹಿಂಗೆ ಆಡ್ತೀಯಾ?
ನಾವೀಗ
ಎಷ್ಟು ಚೆನ್ನಾಗಿದೆ ನೋಡು ಅಲ್ವಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಆಡ್ತೀರಾ?
ಹ್ಮ್.
ಮತ್ತೆ ಹಾಂ,
ಇಲ್ಲ, ಸೀರೆ ಕೆಳಗೆ ಬಂದಿದ್ದ.
ಸೀಬೆಕಾಯಿ ಕಿತ್ಕೊಳಕ್ ಬಂದಿದ್ರಾ? ಯಾರು ನಿನ್ನ ಫ್ರೆಂಡ್ ಅವನು?
ಹ್ಞೂ, ಒಂದು ಬೀಸ್ ಒಂದು ಬೀಸ್ ಒಂದು ಬೀಸ್ ಸಿಕ್ತಾ
ಏ ತೋರ್ಸು, ಕೊಡೋ.
ನನ್ನ ತಾತ ಗೊತ್ತು.
ನಿಮ್ಮ ತಾತ ಬಂದ ತೋರ್ಸು. ಏ ಕೊಡೋ ನಂಗೂ ಒಂದು.
ಏ ನಿಮ್ಮ ತಾತ ಪರಿಚಯ ಕಣ ಬಿಡ ನಮಗೆ.
ಹೋಗಿ ಗೊತ್ತು, ತೋರ್ಸು ಸೀಬೆಕಾಯಿ.
ಐತಿ.
ಇಲ್ಲಿ ನೋಡಿ, ಬಾರ ಸುಮ್ಮನೆ ಇಲ್ಲಿ ನೋಡಿ ತೋರ್ಸು.
ಇಲ್ಲ.
ಏ ವಿಡಿಯೋ ಕೊಡೋ.
ಒಂದು ಕೊಡಲ್ವೇನಾ ಸೀಬೆ ಹಣ್ಣು ನಮಗೆ?
ಏ ವಿಡಿಯೋಗೆ. ಏ ನೋಡಿ ತೋರ್ಸು, ತೋರ್ಸು ಎಷ್ಟೊಂದು ಕಿತ್ಕೊಂಡಿದ್ಯಾ ತೋರ್ಸು, ಎಷ್ಟೊಂದು ಕಿತ್ಕೊಂಡಿದ್ಯಾ ನೋಡಿ, ಇಲ್ಲಿ ನೋಡಿ.
ಕೊಟ್ಟ, ಕೊನೆಗೂ ಕೊನೆಗೂ ಕೊಟ್ಟ.
ಏ ತೋರ್ಸು. ಇಲ್ಲಿ ನೋಡಿ ಮಕ್ಕಳೆಲ್ಲ ಹೆಂಗೆ ಭಾನುವಾರ ದಿನ ನೀರಲ್ಲೆಲ್ಲ ಆಡ್ಕೊಂಡು, ಕೊಚ್ಚಲೆಲ್ಲ ಆಡ್ಕೊಂಡು, ಸೈಕಲ್ ತಳ್ಕೊಂಡು, ಸೀಬೆಕಾಯಿ ಕದ್ಕೊಂಡು ಕಿತ್ಕೊಂಡು ಬಂದಿದ್ದಾರೆ ನೋಡಿ. ನಾನು ಅವ್ರ ಹತ್ರ ಒಂದು ಇಸ್ಕೊಂಡ್ಬಿಟ್ಟೆ. Hi hello, welcome back to my YouTube channel. ಇವತ್ತು ಆ್ಯಸ್ ಯೂಶ್ವಲ್ ಭಾನುವಾರ ನಮ್ಮ ತೋಟಕ್ಕೆ ಬಂದಿದ್ದೀವಿ, ಸಾಯಿ ಕುಟೀರಕ್ಕೆ. ಇವತ್ತು ನೋಡ್ಬೇಕು ಏನೇನು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಇವತ್ತು ನಾನು ಹಿಂದ್ಗಡೆ ತೋರಿಸಲ್ಲ ತೋಟದ, ಯಾಕೆಂದರೆ ನೀವು ಕಳೆನೇ ಕೀಳ್ಸಿಲ್ಲ, ಎಷ್ಟೋ ದಿನದಿಂದ ಹೇಳ್ತಾ ಇದ್ದೀನಿ. ಆ ಕೆಲಸ ಮಾಡಿಸ್ಬೇಕು ಅಂತ ಬಂದಿದ್ದೀವಿ. ನೋಡೋಣ ಮಾಡ್ತೀವಾ ಇಲ್ವೋ ಅಂತ. ನಾವು ಬಂದ್ವಿ, ನಮ್ಮ ಜೊತೆಗೆ ನಮ್ಮ ಪಕ್ಕದ ತೋಟದ ಬಾಳೆ ತೋಟದವರು ಜಯಮ್ಮ ಇದ್ದಾರೆ. ಸೊ ಅವ್ರಿಗೆ ಕಾಫಿ ಮಾಡ್ಕೊಟ್ಟಿದ್ದೀನಿ, ಕಾಫಿ ಕುಡಿತಾ ಇದ್ದಾರೆ. ಈಗ ನಾವು ಕೂಡ ತಿಂಡಿ ತಿಂದು ಈಗ ಕೆಲಸ ಶುರು ಮಾಡ್ತೀವಿ. ಜಯಮ್ಮ ಅವರೇ, ನಿಮ್ಮ ತಿಂಡಿ ಆಯ್ತಾ?
ಆಯ್ತು.
ಏನು ತಿಂದ್ರಿ?
ಮುದ್ದೆ ಅನ್ನ ಸಾರು.
ನೋಡಿ, ಅವ್ರು ಮುದ್ದೆ ಅನ್ನ ಸಾರು ತಿಂದ್ರಂತೆ. ಅವ್ರಿಗೆ ಅದೇನೇ ಶಕ್ತಿ ಕೊಡೋದು. ಆ್ಯಕ್ಚುಲಿ ಮುದ್ದೆ ತಿನ್ನಬೇಕು ಬೆಳಗ್ಗೆ ಬೆಳಗ್ಗೆನೆ. ಥ್ರೂ ಔಟ್ the day ನಾವು ಎನರ್ಜೆಟಿಕ್ ಆಗ್ತೀವಿ. ಮತ್ತೆ ಮತ್ತೆ ಹಸಿವು ಕೂಡ ಕಡಿಮೆ ಆಗುತ್ತೆ ನಮಗೆ, ಅಷ್ಟು ಎನರ್ಜಿ ಕೊಡುತ್ತೆ ರಾಗಿ ಮುದ್ದೆ ತಿನ್ನೋದು. ಸೊ ನಾನು ಕೂಡ ಹಂಗೆ ಅನ್ಕೋತಾ ಇದ್ದೀನಿ, ಇನ್ಮೇಲಿಂದ ರಾಗಿ ಮುದ್ದೆ ತಿನ್ನೋದನ್ನ ಜಾಸ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು. ಇಲ್ಲೇ ತಗೊಂಡು ಮಾಡ್ಕೋಬೋದು.
ಏನು ಒಂದಿಷ್ಟು ಇಷ್ಟು ಸಪ್ಪ ಆದ್ರೆ ಸಾಕು.
ಹೌದು, ಹ್ಞೂ ಅಲ್ವಾ?
ಸಾಂಬಾರು ಎಲ್ಲ ಮಾಡ್ಕೊಂಡು.
ಹ್ಞೂ ಹೌದೌದು. ನೀವು ಕಲ್ಸ್ಕೊಡ್ತೀರಾ ನನಗೆ ರಾಗಿ ಮುದ್ದೆ ಮಾಡೋದು? ತೊಗೊಂಬರಲ್ಲ ಬರೋ ವಾರ ತೊಗೊಂಬರ್ತೀನಿ, ಪಾತ್ರೆನೂ ತರ್ತೀನಿ, ನಂಗೆ ಕಲಿಸ್ಕೊಡಿ.
ಹ್ಞೂ ತಾ ಹ್ಞೂ ತಮ್ಮ.
ಇನ್ಮೇಲೆ ನಾವು
ಇಲ್ಲ, ಬೇಕಾದ್ರೆ ಪೌಡ್ರನ್ನ ತಗೊಂಬತ್ತೀನಿ ನಾನು.
ಹಾಂ ರಾಗಿ ಹಿಟ್ಟು ತೊಗೊಂಬರ್ತೀರಾ?
ಹ್ಞೂ
ಸರಿ, ತೊಗೊಂಬಂದು ಕೊಡಿ, ನಾನು ಕಲ್ತ್ಕೋತೀನಿ ಮಾಡೋದು. ಇನ್ಮೇಲಿಂದ ರಾಗಿ ಮುದ್ದೆನೇ ತಿಂತೀನಿ.
ಹ್ಞೂ ಆಯ್ತು. ಕುತ್ತಿಗೆ ಎಲ್ಲಾರ ಒಂದು ದಬ್ರಿ ಇದ್ದರೆ ಮಾಡ್ಕೊಬೋದು. ಎತ್ಕೊಂಬಿಟ್ಟು ಅವರೇ ಬೆಳ್ಕೊಳಕಿ. ಅದೆಲ್ಲ ಒಂದು ಮೂರು ನಾಲ್ಕು ಇದ್ದಾವೆ ಇಲ್ಲಿ.
ಇವತ್ತು ನರ್ಸರಿಯಿಂದ ಇನ್ನೂ ಸ್ವಲ್ಪ ಗಿಡ ತೊಗೊಂಡು ಬಂದ್ವಿ. ಇಲ್ಲ ಹಾಕೋಣ, ಮತ್ತು ಟೆರೆಸಲ್ಲಿ, ನಮ್ಮ ಮನೆ ಟೆರೆಸ್ ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಟೆರೆಸಲ್ಲಿರೋ ಗಿಡ ಎಲ್ಲ ಇಲ್ಲಿ ಶಿಫ್ಟ್ ಮಾಡ್ಬಿಟ್ಟಿದ್ವಿ. ಖಾಲಿ ಖಾಲಿ ಇದೆ. ಅದಕ್ಕೋಸ್ಕರ ಯಾವ್ಯಾವ ಗಿಡ ತಂದ್ವಿ ಅಂದರೆ, ಇದು ಕೆಂಪು ಸೀಬೆ, ಆಮೇಲೆ ಇದು ಬಂದ್ಬಿಟ್ಟು ಬಿಳಿ ದಾಸವಾಳ. ಇದು ಹಾಗೆ ತಿನ್ಬೋದು, ನಮ್ಮ ಹೇರ್ ಫಾಲ್ ಎಲ್ಲ ನಿಂತೋಗುತ್ತೆ ಇದನ್ನು ತಿಂದ್ರೇ. ಹಾಗೆ ಇದು ಬಂದ್ಬಿಟ್ಟು ಇದು ಚಕೋತ ಗಿಡ ನೋಡಿರ್ತೀರಾ, ಇಷ್ಟು ದಪ್ಪ ಯೆಲ್ಲೋ ಕಲರ್ ಇರುತ್ತಲ್ಲ, ಒಳಗಡೆ ಪಿಂಕ್ ಕಲರ್ ದೊಡ್ಡ ದೊಡ್ಡ ಹಣ್ಣಿರುತ್ತೆ, ಹುಳಿ ಮತ್ತು ಸಿಹಿ ಆಗಿರುತ್ತೆ ಇದು. ಇದೇ ಚಕೋತ ಗಿಡ. ಮತ್ತು ಇದು ಬಂದ್ಬಿಟ್ಟು ಮಧುಮಾಲತಿ ಅಂತಂದ್ಬಿಟ್ಟು ಹೂವಿನ ಹೆಸರು ಕೇಳಿದ್ದೀರಾ? ಮಧುಮಾಲತಿ ಅಂತ ಅಂದ್ಬಿಟ್ಟು ಇದ್ರ ಹೆಸರು. ಸೇಮ್ ಕಾಕಡ ಥರ ಇದೆ, ಬಟ್ ಆಹಾ ಫ್ರೇಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇದ್ರ ಹೆಸರು ಮಧುಮಾಲತಿ, ಬಳ್ಳಿ ಇದು. ಅದನ್ನು ನಮ್ಮ ಟೆರೆಸ್ಗೆ ಹಾಕ್ತೀವಿ. ಹಾಗೆಯೇ ಇದು ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಆರೆಂಜ್ ಇದೆ. ಇದು ಇಸ್ರೇಲ್ ಆರೆಂಜು, ಒಂಥರ ಮೊಟ್ಟೆ ಆಕಾರ ಬರುತ್ತೆ. ಇದು ಒಂದು ನಾಲ್ಕು ವರ್ಷ ಆಗುತ್ತೆ ಅದು ಬರೋಕ್ಕೆ. ಸೊ ಇದನ್ನು ಇದನ್ನು ಇಲ್ಲೇ ಹಾಕ್ತೀವಿ. ಮತ್ತು ಇದು ನಾವು ಹೂವು ಕಟ್ಟಬೇಕಾದ್ರೆ ಈ ಎಲೆನ ಹಾಕ್ತೀವಿ, ಘಮ ಘಮ ಅಂತ ಇರುತ್ತಲ್ಲ ಅದು. ಇದು ನಾನು ಟೆರೇಸಲ್ಲಿ ಹಾಕ್ತೀನಿ. ಮೆಹಂದಿ ಗಿಡ, ಮೆಹಂದಿ ಗಿಡ ಇಲ್ಲೇ ಹಾಕೋಣ ಅಂತ ತೊಗೊಂಡು ಬಂದಿದ್ದು. ಮತ್ತು ಇದು ಮಾಮೂಲಿ ನಿಂಬೆ. ನಿಂಬೆ ರೇಟ್ ಅಂತೂ ತುಂಬ ಕಾಸ್ಟ್ಲಿ ಆಗಿದೆ ಅಲ್ಲ, ಒಂದು ನಿಂಬೆ ಹಣ್ಣು ಎಂಟರಿಂದ ಹತ್ತು ರೂಪಾಯಿ. ಹಾಗಾಗಿ ಜಾಸ್ತಿ ನಿಂಬೆ ಹಣ್ಣು ಬಳಸೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ವಿ. ಎರಡು ನಿಂಬೆ ಗಿಡ ತೊಗೊಂಡು ಬಂದಿದ್ದೀವಿ. ಮತ್ತು ಇಲ್ಲಿ ನೋಡಿ, ಇದು ವಿಶೇಷವಾದ ಗಿಡ. ಇದು ಬಂದ್ಬಿಟ್ಟು ಮೆಕೆಡೋಮಿ ಮೆಕೆಡೋಮಿಯಾ ಅಂತ ಗಿಡ ಇದು. ಸೊ ಇದು ತುಂಬ ಕಾಸ್ಟ್ಲಿ ಡ್ರೈ ಫ್ರೂಟ್ ಇದು. ಕೆ ಜಿನೇ ಮೂರುವರೆ ಸಾವಿರ ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಸೊ ಇದೊಂದು ನರ್ಸರಿಲಿ ಸಿಕ್ತು. ಸೊ ಇದೊಂದನ್ನು ಹಾಕೋಣ, ಇಲ್ಲೇ ತೋಟದಲ್ಲಿ ಹಾಕೋಣ ಅಂತ ತಂದ್ವಿ. ಸೊ ಇವತ್ತು ಈ ಇಷ್ಟು ಗಿಡಗಳನ್ನ ನರ್ಸರಿಯಿಂದ ತಂದ್ಬಿಟ್ಟು ಇಲ್ಲ ಹಾಕೋಣ ಅಂತ ತಂದಿದ್ದೀವಿ. ಸೊ ಇದನ್ನು ಹಾಕಿ ಮನೆಗೆ ಹೋಗ್ತೀವಿ. ಇಲ್ಲಿ ನೋಡಿ, ಇದು ಹೂವಿನ ಗಿಡ, ಒಂಥರ ಮಲ್ಲಿಗೆ ಥರ ಕಾಣಿಸುತ್ತೆ, ಕಾಣಿಸ್ತಾ ಇದೆಯಾ? ಸೊ ಇದನ್ನು ಕೊಂಡ್ಕೊಂಡ್ವಿ ನರ್ಸರಿಯಿಂದ. ಇದರ ಹೆಸರು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇದರ ಹೆಸರು ಕಾಮಿನಿ ಅಂತ, ಕಾಮಿನಿ ಹೂವಿನ ಗಿಡ ಅಂತ ಅಂದ್ಬಿಟ್ಟು. ಸೊ ಇದು ತುಂಬ, ಇದು ಕೂಡ ಹ್ಞೂ ತುಂಬ ಫ್ರೇಗ್ರೆನ್ಸ್ ಇರುತ್ತೆ. ಇದನ್ನು ಒಂದು ಜಾಗದಲ್ಲಿ ಹಾಕಿಟ್ಬಿಟ್ರೆ ಸಾಕು, ಸಂಜೆ ಹೊತ್ತು ತುಂಬ ಸ್ಮೆಲ್ ಕೊಡುತ್ತೆ. ಸೊ ಗಿಡಗಳಿಗೂ ಕೂಡ ನೋಡಿ, ಬಾಮಿನಿ, ಕಾಮಿನಿ, ಮಧುಮಾಲಿನಿ ಅಂತ ಏನೇನೋ ಹೆಸರುಗಳಿರುತ್ತೆ. ಇದು ಇಂಡಿಯನ್ ಆರಿಜಿನ್ ಪ್ಲಾಂಟೇ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಫ್ಲವರ್ಸ್. ಹೋದ್ ಸರಿ ಬಂದಾಗ ಏನು ಮಾಡಿದ್ವಿ, ಲೇಟ್ ಆಗೋಯ್ತು ಅಂತ ಪ್ಲಾಸ್ಟಿಕ್ ಗಿಡ ಗಿಡ ಎಲ್ಲ ನೆಟ್ಟು ಅದ್ರ ಪ್ಲಾಸ್ಟಿಕ್ ಕವರೆಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ವಿ. ಅದಕ್ಕೆ ಇವತ್ತು ಅದೆಲ್ಲ ತೆಗೆದು ಕ್ಲೀನ್ ಮಾಡ್ತೀವಿ. ಪ್ಲಾಸ್ಟಿಕ್ ಭೂಮಿಗೆ ಒಳ್ಳೇದಲ್ಲ. ಇಲ್ಲೂ ಸ್ವಲ್ಪ ಇದೆ.
ಇದನ್ನೆಲ್ಲ ಒಂದು ಚೀಲಕ್ಕೆ ತುಂಬಿ ಬೆಂಗಳೂರಲ್ಲಿ ಗಾರ್ಬೇಜ್ಗೆ ಹಾಕ್ತೀವಿ. ನೋಡಿ ಇಲ್ಲಿ ನಮ್ಮ ತೋಟದಲ್ಲಿ ಹುತ್ತದ ಥರ ಬೆಳೀತಾ ಇದೆ. ಆ ಗೆದ್ದಲುನೇ ಕಟ್ಟೋದಿದು. ಆ್ಯಕ್ಚುಲಿ ಇದರಲ್ಲಿ ಹಾವು ಸೇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಕೆಲವು ಕೆಲವೆಲ್ಲ ಕಡೆ ಬಂದಿದೆ. ಹಾಗಾಗಿ ಇವತ್ತು ಇದನ್ನು ತೆಗಿಬೇಕು ಅಂತ ಅಂದ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ನೋಡಿ ಇದ್ರ ತೂತು ಎಷ್ಟು ಆಳವಾಗಿದೆ ಅಂತ ನೋಡಿ. ಗೆದ್ದಲು ನೋಡಿ, ಹಾಗೆಯೇ ತೂತು ನೋಡಿ ಎಷ್ಟು ಆಳವಾಗಿದೆ. ಹೋಗಿ ಹಾವು ಸೇರಿಕೊಂಡ್ರೂ ಗೊತ್ತೇ ಆಗಲ್ಲ. ಅದಕ್ಕೆ ಇದೆಲ್ಲ ತೆಗೋಣ ಅಂತೀವಿ.
ಎಷ್ಟೆಷ್ಟು ಅಂತ ಹೋಗ್ಬಿಟ್ಟಿದೆ ಬತ್ತಿ.
ಹ್ಞೂ ಅಲ್ವಾ, ತುಂಬ ಆಳ ಇದೆ ಅಲ್ಲ.
ಆ ಕಡೆ ಎಲ್ಲ ಹಾಳಾಗ್ಬಿಟ್ಟಿದೆ.
ಹ್ಞೂ ನೋಡಿ, ಹೀಗೇನೆ ಕನೆಕ್ಷನ್ ಇದೆ ಒಂದು ಹುತ್ತದಿಂದ ಇನ್ನೊಂದು ಒಂದು ಹುತ್ತಕ್ಕೆ. ಸೊ ಬೆಟರ್ ಈಗಲೇ ಅದನ್ನು ತೆಗೆದ್ಬಿಡೋದು. ಮಳೆ ಚೆನ್ನಾಗಿ ಬಂದಿದೆ ಹಳ್ಳಿ ನಮ್ಮ ಹಳ್ಳಿನಲ್ಲಿ. ಸೊ ಹಾಗಾಗಿ ಡ್ರಿಪ್ನ ಅವಶ್ಯಕತೆ ಇಲ್ಲ. ಜೋರಾಗಿ ಮಳೆ ಬರ್ತಾ ಇರಬೇಕಾದ್ರೆ ಈ ಡ್ರಿಪ್ ಪೈಪ್ನ ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಮಣ್ಣು ಮುಚ್ಕೊಂಡ್ಬಿಡುತ್ತೆ. ಹಂಗಾಗಿ ತೆಗೆದುಬಿಟ್ರೆ ಒಳ್ಳೆಯದು. ಮತ್ತು ಇದನ್ನು ಇನ್ನೊಂದು ಉದ್ದೇಶಕ್ಕೋಸ್ಕರ ತೆಗಿತಾ ಇದ್ದೀವಿ, ಅದೇ ಹೊಲ ಉಳಿಸ್ಬೇಕು ಅಂತಂದ್ಬಿಟ್ಟು. ಸೊ ಅದನ್ನು ಮಾಡೋ ನೋಡಿ, ಇದು ನೇರಳೆ ಗಿಡ ಯಾಕೋ ಇದಕ್ಕೆ ಸ್ವಲ್ಪ ರೋಗ ಬಂದಂಗಾಗಿದೆ. ಇಲ್ಲಿ ನೋಡಿ, ಎಲೆನೆಲ್ಲ ಹುಳ ತಿಂದಾಕಿದ್ದು ತಿಂದಾಕಿದೆ, ತೂತು ಬಿದ್ದೋಗಿದೆ ಕೆಲವು ಎಲೆಗಳೆಲ್ಲ. ಸೊ ಇದಕ್ಕೇನಾದರೂ ಮಾಡಬೇಕೀಗ. ಫಸ್ಟು ಈ ರೋಗ ಬಂದಿರೋ ಎಲೆಗಳನ್ನೆಲ್ಲ ಸ್ವಲ್ಪ ಕಿತ್ತಾಕ್ಬಿಟ್ಟು ಆಮೇಲೆ ಯಾವುದಾದ್ರು ಪೆಸ್ಟಿಸೈಡ್ ಇದೆಯಾ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಹೊಡೆಯೋಕೆ ಟ್ರೈ ಮಾಡ್ತೀನಿ. ನೋಡಿ ಹೆಂಗೆ ತಿಂದಾಗಿದೆ. ಸೊ ಇದನ್ನು ಹೀಗೆ ಬಿಟ್ಟರೆ ಬೇರೆ ಎಲೆಗಳು ಕೂಡ ಸ್ಪ್ರೆಡ್ ಆಗುತ್ತೆ. ಬೆಟರು ಈ ಥರ ಜಾಸ್ತಿ ಇನ್ಫೆಕ್ಷ್ ಇನ್ಫೆಕ್ಟ್ ಆಗಿರೋ ಎಲೆಗಳನ್ನೆಲ್ಲ ಕಿತ್ಬಿಟ್ರೆ ಒಳ್ಳೆಯದು. ಸ್ವಲ್ಪ ಕಿತ್ತಿದ್ದೀನಿ, ನೋಡೋಣ, ಪೆಸ್ಟಿಸೈಡ್ ಹೊಡಿಯೋಕ್ಕೆ ಟ್ರೈ ಮಾಡ್ತೀನಿ.
ಈ ಕಡೆ ಎಲ್ಲ ಕಳೆ ಜಾಸ್ತಿ ಇದೆ. ಇಲ್ಲಿ ಟ್ರ್ಯಾಕ್ಟರ್ ಬರೋಕ್ಕಾಗಲ್ಲ. ಸೊ ಹಂಗಾಗಿ ಕೈಯಲ್ಲೇ ಕಳೆ ಕೀಳಬೇಕು. ಇಲ್ಲೆಲ್ಲ ತುಂಬ ಗಿಡಗಳಿದೆ. ಈ ಕಳೆಯಿಂದ ಏನೂ ಕಾಣಿಸ್ತಾ ಇಲ್ಲ. ಫಸ್ಟ್ ಇಲ್ಲಿ ಕ್ಲಿಯರ್ ಮಾಡಿ ಹಿಂದೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಟ್ರ್ಯಾಕ್ಟರ್ ಬರುತ್ತೆ. ಸೊ ಅದು ಆ ಕಡೆ ಉಳುತ್ತೆ. ಸೊ ಈ ಕಡೆ ಕೈಯಲ್ಲೇ ಕಿತ್ತಾಕ್ಬೇಕು.
ಇಲ್ಲಿ ನಮ್ಮ ಯಜಮಾನ್ರು ಏನೋ ಕೆಲಸ ಮಾಡ್ತಾ ಇದ್ದಾರೆ, ನನಗೂ ಅರ್ಥ ಆಗಿಲ್ಲ ಏನಂತ ಕೇಳೋಣ. ಏನು ಮಾಡ್ತಾ ಇದ್ದೀರಾ?
ಈಗ ಹೊರಗಡೆಯಿಂದ ಜಮೀನು ಒಳಗಡಿಕೆ ಮಣ್ಣು, ಇದು ಮಳೆ ಬಂದಾಗ ಏನಾಗುತ್ತೆ, ನೀರು ಈ ಕಡೆ ತುಂಬಾ ಜಾಸ್ತಿ ಬರುತ್ತೆ, ಹರಿಯುತ್ತೆ. ಸೊ ಹರಿದಾಗ ಏನಾಗುತ್ತೆ, ಇಲ್ಲಿರೋ ಮಣ್ಣು ಎಲ್ಲ ಹಿಂಗೆ ಹರ್ಕೊಂಡು ಎಲ್ಲ ಕಡೆ ಎಲ್ಲ ತುಂಬಿಕೊಂಡು ಅದು ಕೆಸರು ತರ ಆಗ್ಬಿಡುತ್ತೆ. ಹಂಗಾಗಿ ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಒಂದು ಚಿಕ್ಕದೊಂದು ಸ್ಟಾಪರ್ ತರ ಬ್ಲಾಕ್ ಇಟ್ಬಿಟ್ಟು ಇಲ್ಲಿ ಮಣ್ಣು ಹಾಕಿ, ಅಂಡ್ ಕಾರ್ ಗೀರು ಏನೇ ಬರ್ಬೇಕಾದ್ರೆ ಇಲ್ಲಿ ಸಾಯಿಲ್ ಎರೋಷನ್ ಆಗಲ್ಲ. ಸೊ ಹಂಗಾಗಿ ಏನಾಗುತ್ತೆ, ಗಾಡಿ ಇದು ನೀಟಾಗಿ ಇದನ್ನ ಪಾತ್ ತರ ಪ್ಲಾನ್ ಮಾಡ್ಕೊಂಡಿದೀವಿ. ಒಂದು ಹತ್ತಡಿ ಅಗಲ ಇಲ್ಲಿ ಫ್ಯೂಚರ್ ಅಲ್ಲಿ ಎರಡು ಪಿಲ್ಲರ್ ಹಾಕಿ ಇಲ್ಲೊಂದು ಗೇಟ್ ಹಾಕೊಂಡ್ರೆ ಸೊ ಕಾಂಪೌಂಡ್ ಒಳಗಡೆ ಬರಬೇಕು ಅನ್ನೋ ಒಂದು ಪ್ಲಾನ್ ಇದೆ. ಹಂಗಾಗಿ ಇದೆಲ್ಲ ಲೆವೆಲ್ ಮಾಡಿ ಇನ್ನೊಂದ ಒಂದೂವರೆ ಎರಡು ವರ್ಷ ಎರಡೂವರೆ ವರ್ಷ ಆದ್ಮೇಲೆ ಇದೆಲ್ಲ ತುಂಬಾ ದೊಡ್ಡದಾಗಿರುತ್ತೆ, ಇಲ್ಲಿ ನೆರಳು ಬರ್ತಾ ಇರುತ್ತೆ. ಇದೆಲ್ಲ ತುಂಬಾ ಚೆನ್ನಾಗಿ ಬೆಳೆದಿದ್ದಾಗ ನಾವಿಲ್ಲೆಲ್ಲ ಕೂತ್ಕೊಂಡು ಕೂಡ ಕಾಲ ಕಳೀಬೋದು. ಈ ಪ್ಲಾಟ್ಫಾರ್ಮ್ ಚೆನ್ನಾಗಿರುತ್ತೆ, ಯಾಕಂದ್ರೆ ಸಾಯಿಲ್ ಎರೋಷನ್ ಆಗಲ್ಲ, ಮಣ್ಣು ಗಟ್ಟಿ ಆಗ್ತಾ ಬರುತ್ತೆ ಇಲ್ಲಿ. ಅಂಡ್ ಪಾರ್ಕಿಂಗ್ ಕೂಡ ಮಾಡ್ಕೋಬಹುದು. ಇಲ್ಲಾಂದ್ರೆ ನೋಡಿ, ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ದೆ, ಎಲ್ಲ ಹಳ್ಳಗಳಾಗೋಗಿದೆ. ಸೊ ಇದು ಈಗ ಮಾಡ್ತಾರೆ ಅಂತ ವರ್ಕು ಇನ್ನೇನು ಫಿನಿಶ್ ಆಗುತ್ತೆ.
ನೋಡಿದ್ರಲ್ಲ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ಅವರು ಸ್ಟಾಪರ್ ಥರ ಮಾಡ್ತಾ ಇದ್ದಾರೆ. ಮಳೆ ನೀರು ಮಳೆ ಬಂದಾಗ ಏನಾಗುತ್ತೆ, ಬೇರೆ ಹೊಲಗಳಿಂದ ನಮ್ಮ ಹೊಲ ಸ್ವಲ್ಪ ಡೌನ್ ಇದೆ, ಅದಕ್ಕೆ ಏನಾಗ್ತಾ ಇದೆ ಅಂದರೆ ನೀರು ಒಳಗಡೆ ಹರಿತಾ ಇದೆ. ಅದನ್ನು ಸ್ಟಾಪ್ ಮಾಡೋಕ್ಕೆ ಅಂತ ಈ ಕಟ್ಟೆನ ಕಟ್ತಾ ಇದ್ದಾರೆ. ಸೊ ಅವ್ರು ಹೇಳ್ದಂಗೆ ನೀರು ಜಾಸ್ತಿ ಒಳಗಡೆ ಬರಲ್ಲ. ಮತ್ತು ಅವ್ರು ಹೇಳ್ದಂಗೆ ಅಲ್ಲಿ ಬೆಂಚು ಏನಾದ್ರು ಹಾಕ್ಕೊಂಡು ಕೂತ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಆ ಥರದ್ದೇನೋ ಒಂದು ಮಾಡ್ತಾಯಿದ್ದಾರೆ. ನೋಡಿ, ಕೊನೆಗೂ ಟ್ರ್ಯಾಕ್ಟರ್ ಬಂತು. ಈಗ ಉಳಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ಫಾಸ್ಟಾಗಿ ಕೆಲಸ ಆಗುತ್ತೆ ನೋಡಿ. ಅದಕ್ಕೆ ಟೆಕ್ನಾಲಜಿ ಅನ್ನೋದನ್ನು ಯೂಸ್ ಮಾಡಬೇಕು, ಮ್ಯಾನ್ ಪವರ್ ಕಡಿಮೆ ಮಾಡಬೇಕು, ಟೆಕ್ನಾಲಜಿನ ಜಾಸ್ತಿ ಯೂಸ್ ಮಾಡಿದ್ರೆ ಟೈಮ್ ಸೇವು ಆಗುತ್ತೆ, ಮನಿ ಕೂಡ ಸೇವ್ ಆಗುತ್ತೆ.
ಅಮಿತ್ ಹಂಗೆ ಎತ್ಕೊಂಡು ಫುಲ್ ಅದ ಆ ಕಡೆ ತಳ್ಬಿಡ, ಆಮೇಲೆ ನೋಡ್ಕೊಳ್ಳೋಣ.
ನೋಡಿ, ಟ್ರ್ಯಾಕ್ಟರ್ಗೆ ಕಲ್ಟಿವೇಟ್ರನ್ನ ಕಟ್ಟಿದ್ದಾರೆ. ಆ ಕಲ್ಟಿವೇಟ್ರಿಂದ ಹೊಲ ಉಳ್ತಾರೆ. ಮುಂಚೆ ಪ್ಲೋ ಯೂಸ್ ಮಾಡ್ತಾಯಿದ್ರು, ನೇಗಿಲನ್ನ ಯೂಸ್ ಮಾಡಿಬಿಟ್ಟು ಹಸುಗಳಿಗೆ ಕಟ್ಬಿಟ್ಟು
ಏನ್ ಹೊಡೆದಾಗಿರಕ್ಕಲ್ಲ ಇಲ್ಲ ಹಾಕೋರೆ.
ಹಾ
ಉಳ್ತಾಯಿದ್ರು. ಈಗ very easy, job is very easy. ನೋಡಿ, ಹೊಲ ಉಳ್ತಾ ಇದ್ದಂಗೆ ಪಕ್ಷಿಗಳೆಲ್ಲ ನಮ್ಮ ತೋಟಕ್ಕೆ ಬರ್ತಾ ಇದೆ. ಯಾಕೆ ಗೊತ್ತಾ? ಸೊ ಹೊಲ ಉಳ್ತಾ ಇದ್ದಂಗೆ ಈ ವಾಮ್ಸ್ ಇರುತ್ತಲ್ಲ ಸಾಯಿಲ್ನಲ್ಲಿ, ಆ ವಾಮ್ಸ್ ಎಲ್ಲ ಮೇಲೆ ಬರ್ತವೆ. ಮುಂಚೆ ಎಲ್ಲ ಕೆಳಗಡೆ ಇದ್ವು, ಇದೆಲ್ಲ ಕೆಳಗಡೆ ಕೆಳಗಡೆಯಿಂದ ಮೇಲಕ್ಕೆ ಬಂದಾಗ ಆ ಹುಳ ಉಪ್ಪಟೆಗಳನ್ನ ತಿನ್ನೋದಕ್ಕೆ ಈ ಪಕ್ಷಿಗಳೆಲ್ಲ ಬರುತ್ತೆ. ಸೊ ಅದರ ಆಹಾರನೇ ಈ ಹುಳ ಉಪ್ಪಟೆಗಳು. ನೋಡಿ ಎಷ್ಟೊಂದು ಬಂದ್ವು, ಕಾಣಿಸ್ತಾ ಇದೆಯಾ?
ಜಾಗ ದನಿಕಂಬ ಹುಲ್ಲೆಲ್ಲ ರಮಣ ಆ ಮೂಲೆ ಮೊಟ್ಟೆ ಎಲ್ಲ ಫುಲ್ಲು.
ಮತ್ತೆ ಅಲ್ಲೊಂದು ಟೈರ್ ಇದೆ ಬೇಕಾಗುತ್ತೆ.
ಹಾ, ತೆಗಿತೀನಿ.
ಹಾ, ಅಲ್ಲೇನಿಲ್ಲ, ಟೈಟ್ ಹೋಗು.
ಒಂದು ಏಳೆಂಟು ಕಲ್ಕಂಬ ಇತ್ತು. ಆ ಕಲ್ಕಂಬನ ನಾವು ತೆಗೆಯೋದಕ್ಕೆ ಹರಸಾಹಸ ಪಟ್ವಿ. ನೋಡಿ, ಟ್ರ್ಯಾಕ್ಟ್ರಲ್ಲಿ ಎಷ್ಟು ಫಾಸ್ಟಾಗಿ ತಳ್ಕೊಂಡು ಹೋಗ್ತಾ ಇದೆ ಕಲ್ಕಂಬನ. ಫ್ರೆಂಡ್ಸ್, ಇವತ್ತು ನಾನು ಹೇಳಿದ ಪ್ರಕಾರ ಕಳೆ ಕೀಳಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ಕಳೆ ಕಿತ್ತಿದ್ದಾಯ್ತು. ಟ್ರ್ಯಾಕ್ಟ್ರು ಬಂತು, ಕಳೆ ಕಿತ್ತಿದ್ದಾಯ್ತು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗಿಡಗಳೆಲ್ಲ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ಈಗ. ಸೊ ಖುಷಿ ಆಗ್ತಾ ಇದೆ. ಒಟ್ಟಿನಲ್ಲಿ ಕೊನೆಗೂ ಕಳೆ ಕೀಳಿಸಿ ಕ್ಲಿಯ ಜಮೀನೆಲ್ಲ ಕ್ಲೀನ್ ಮಾಡಿದ್ದೀವಿ. ಮತ್ತೆ ಇನ್ನೊಂದು ರೌಂಡು ನೆಕ್ಸ್ಟ್ ವಾರ ಮತ್ತೆ ಮಾಡಿಸ್ತೀವಿ, ಫುಲ್ ಕ್ಲೀನ್ ಆಗಿಬಿಡುತ್ತೆ. ಆವಾಗ ಇನ್ನೂ ಜಾಸ್ತಿ ಗಿಡಗಳನ್ನ ಹಾಕ್ಬೋದು.
ನಂತಕ ಕಲ್ಸಿದ್ನಿ ಇವೆಲ್ಲ. ಈ ಈ ನಟ್ಗಳು ಇದು ನೀರ್ ಹಾಕೊಂಡು ಇದನ್ ಕಲ್ಸು. ಈ ಫುಲ್ ಓಪನ್ ಮಾಡ್ಕೋ, ಕೈಗೆ ಬೀಳ್ತದೆ. ಇದು ಫುಲ್ ಓಪನ್ ಮಾಡ್ಕೋ, ಕೈಗೆ ಬೀಳ್ತದೆ. ಇಷ್ಟೇ ಇವೆರಡು, ಇದು ಇದು ಎರಡು ಕಲ್ಸಿ. ಯಾವ್ದು ಹೇಳು?
ನೋಡಿ, ಟೀ ಗಿಡ ಎಲೆ ಎಲ್ಲ ಎಷ್ಟು ದೊಡ್ಡದಾಗಿ ಕಾಣಿಸ್ತದೆ. ಸ್ಟಾರ್ ಫ್ರೂಟ್ ಗಿಡ, ದಾಸವಾಳ ಗಿಡ, ಗಸಗಸೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೇ ಮುಂದಕ್ಕೆ ಬಂದರೆ ರೋಸ್ ಗಿಡ, ರೋಸ್ ಬಿಟ್ಟಿದೆ. ಸೊ ಹಂಗೇನೆ ಎಲ್ಲ ಗಿಡನೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಕ್ಲೀನ್ ಅಂತೂ ಮಾಡಿಸಿದ್ದಾಯಿತು. ಸೊ ನೆಕ್ಸ್ಟು ಇನ್ನೆಲ್ಲೆಲ್ಲಿ ಎಷ್ಟೆಷ್ಟು ಗಿಡ ಹಾಕ್ಬೋದು ಅನ್ನೋದನ್ನು ನೆಕ್ಸ್ಟ್ ವೀಕ್ ಪ್ಲ್ಯಾನ್ ಮಾಡ್ತೀವಿ. ಸೊ ಈ ವಾರ ತಂದಿದ್ದ ಗಿಡ ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಕ್ಲೀನ್ ಮಾಡಿಸೋದೇ ಆಗೋಯ್ತು. ಕಳೆ ಕ್ಲೀನ್ ಮಾಡಿಸೋದು ಆಗೋದ್ರಿಂದ ಹಾಕೋಕ್ಕಾಗಲಿಲ್ಲ. ಸೊ ಈ ಗಿಡಗಳನ್ನೆಲ್ಲ ಹಂಗೆ ಇಟ್ಟು, ನರ್ಸರಿಯಿಂದ ತಂದಿರೋ ಗಿಡಗಳನ್ನೆಲ್ಲ ಹಂಗೆ ಇಟ್ಟು ನೆಕ್ಸ್ಟ್ ವೀಕು ಹಾಕ್ತೀವಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನನಗನ್ಸುತ್ತೆ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೇಳೋಣ, ಬಾಯ್ ಅಕ್ಕ, ಬಾಯ್.
ಹಾಂ, ಬಾಯ್.